ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮನೆಯಂಗಳದಲ್ಲಿ ಹಿರಿಯ ಪತ್ರಕರ್ತರಿಗೆ ಮನದುಂಬಿದ ನಮನ ಕಾರ್ಯಕ್ರಮದಡಿ ಮಂಗಳವಾರ ಹಿರಿಯ ಪತ್ರಕರ್ತ ವಿ.ಪಿ. ಸುರೇಶ್ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ದೇಶನದಂತೆ ನಡೆದ ಈ ಕಾರ್ಯಕ್ರಮದಲ್ಲಿ ವಿ.ಪಿ. ಸುರೇಶ್ ಅವರನ್ನು ಚಿತ್ತಾರ ವಾಹಿನಿ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸುಮಾರು 50 ವರ್ಷಗಳಿಗೂ ಹೆಚ್ಚು ಕಾಲ ಸ್ಥಳೀಯ ಪತ್ರಿಕೆಗಳ ವರದಿಗಾರರಾಗಿ, ಪರಾಕ್ರಮ ಸಂಜೆ ದೈನಿಕ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ ವಿ.ಪಿ. ಸುರೇಶ್ ಪ್ರಸ್ತುತ ಕೊಡಗು ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿದ್ದಾರೆ. ಸನ್ಮಾನಕ್ಕೂ ಮುನ್ನ ವಿ.ಪಿ. ಸುರೇಶ್ ಅವರು ತಮ್ಮ ಪತ್ರಿಕೋದ್ಯಮದ ಜೀವನದ ಬಗ್ಗೆ ಅನುಭವವನ್ನು ಹಂಚಿಕೊಂಡರು. ಕಿರಿಯ ಪತ್ರಕರ್ತರಿಗೆ ಮಾರ್ಗದರ್ಶನದ ಮಾತುಗಳನ್ನಾಡಿದ ಅವರು, ಇಂದು ಪತ್ರಕರ್ತರ ವೃತ್ತಿಯಲ್ಲಿ ಬದಲಾವಣೆಯಾಗಿದ್ದು, ಹಿಂದಿನ ಅಚ್ಚುಮಳೆ ಯುಗದ ಬಳಿಕ ಇದೀಗ ಡಿಜಿಟಲ್ ಯುಗದಲ್ಲಿ ವೃತ್ತಿಪರತೆಯು ಸುಧಾರಣೆಯಾಗಿದೆ ಎಂದು ವಿ.ಪಿ. ಸುರೇಶ್ ಹೇಳಿದರು.
ದುಡ್ಡು ಅಂತ ಇದು ಅರ್ಥ ಇಲ್ಲ ನಮಗೆ. ಆ ಪತ್ರಿಕೆ ಬರಬೇಕು, ಪತ್ರಿಕೆ ಹೊರಡೋದೇ ಅಷ್ಟು ಕಷ್ಟ ನಮಗೆ ಸಮಸ್ಯೆ. ಎಲ್ಲ ಕಂಪೋಸ್ ಆಗಿರ್ತಾರೆ, ಪೇಪರ್ ಇರಲ್ಲ. ಪೇಪರ್ ತಂದು ಇಟ್ಟರು ಮುದ್ರಣ ಆಗೋದು, ಮುದ್ರಣ ಆಗಿ ಇನ್ನು ಮುದ್ರಣಾಲಯಕ್ಕೆ ಹೋಗ್ಬೇಕಂತ ಅದು ಅಚ್ಚುಮಳೆ ಜೋಡಿಸೋದು, ಅಚ್ಚುಮಳೆ ಕಾರ್ಯಗಳು ಸ್ಪೈ ಆಗೋದು, ಸ್ಪೈ ಆದ ತಕ್ಷಣ ಪುನಃ ಕಂಪೋಸ್ ಮಾಡಬೇಕು. ಏನು ಸಮಸ್ಯೆಗಳಾಗಿತ್ತು ನಮಗೆ ಮತ್ತು ಭಾಳ ಕಷ್ಟ ಇತ್ತು ಪತ್ರಿಕೋದ್ಯಮ. ಇವತ್ತು ಪತ್ರಿಕೆ ಭಾಳ ಚೆನ್ನಾಗಿ ಕಂಪ್ಯೂಟರ್ ಬಂದಿದೆ, ಬೆಳೀತು, ಇದಾಗಿದೆ, ಈಗ ಸಮಸ್ಯೆ ಇಲ್ಲ. ಆಗ ಸಮಸ್ಯೆ ಬೆಳಿಗ್ಗೆ ಒಂದೊಂದು ಸಲ ಪತ್ರಿಕೆ 5 ಗಂಟೆಗೆ ಹೊರಡಬೇಕಂತಂದರೆ ನಾವು 5 ಗಂಟೆ ಕೆಲಸ ಮಾಡಿದ್ದು ಉಂಟು, ಬೆಳಿಗ್ಗೆ ರಾತ್ರಿ ಇಡೀ ನಿದ್ದೆ ಬಿಟ್ಟಿದ್ದು ಉಂಟು.
ಸರ್, ನೀವು ಫಸ್ಟ್ ದಿನಪತ್ರಿಕೆ ಸ್ಟಾರ್ಟ್ ಮಾಡಿದ್ರಿ, ವಾರಪತ್ರಿಕೆ ಇತ್ತು, ಮತ್ತೆ ಸಂಜೆ ದೈನಿಕ ಸ್ಟಾರ್ಟ್ ಮಾಡಿದ್ರಿ, ಯಾಕೆ ಈ ಬದಲಾವಣೆ?
ಸಂಜೆ ಪತ್ರಿಕೆ ನಾನು ಫಸ್ಟ್ ಪ್ರಾರಂಭ ಮಾಡಿದ್ದು.
ಪರಾಕ್ರಮ ಸಂಜೆ
ಸಂಜೆ ಪತ್ರಿಕೆ ಪ್ರಾರಂಭ ಮಾಡಿದ್ದು.
ಮತ್ತೆ ದೈನಿಕ ಮಾಡಿದ್ರು.
1980ರಲ್ಲಿ.
ಮತ್ತೆ ದೈನಿಕ.
ಮತ್ತೆ ದೈನಿಕ ಮಾಡಿದ್ದು.
ಅಲ್ಲ ಸರ್, ಪರಾಕ್ರಮ ಸಂಜೆ ಪತ್ರಿಕೆ ಆಗಿತ್ತಾ?
ಸಂಜೆ ಪತ್ರಿಕೆ.
ಮತ್ತೆ ಯಾಕೆ ಅದನ್ನ ಸ್ಟಾಪ್ ಮಾಡಿದ್ರಿ?
ಆರ್ಥಿಕ ಮುಗ್ಗಟ್ಟಿನ ಪರಿಸ್ಥಿತಿ, ಮತ್ತು ಯಾರು ಸಹಾಯ ಮಾಡೋ ರೀತಿ ಇಲ್ಲ, ಮತ್ತು ಈ ನಮಗೆ ರಾಜಕೀಯಕ್ಕೆ ಆಗ ಮನಸ್ಸು ರಾಜಕೀಯ, ಮತ್ತು ಯಾರು ಅವ್ರ ಸಹ ಗಮನ ಹಾಕೋದು ಪರಿಸ್ಥಿತಿ ಇರಲಿಲ್ಲ ನನಗೆ. ಒಟ್ಟು ಪತ್ರಿಕೆ ಮಾಡಬೇಕನ್ನೋ ಹುಮ್ಮಸ್ಸಿತ್ತು ಮಾತ್ರ. ಅಲ್ಲಿ ಸಮಾಜ ಅನ್ಯಾಯಗಳನ್ನು ಮತ್ತು ಬಹಿರಂಗಪಡಿಸಿ ಕೆಲವು ಈ ಸಮಾಜ ಆಗೋ ಕಿರುಕುಳಗಳನ್ನು ಮುಂದೆ ತರಬೇಕು ಅಂತ ಒಂದು ಆಸೆ ಇತ್ತು ನನಗೆ.
ಮತ್ತೆ
ಹಾಗಾಗಿ ಪರಾಕ್ರಮ ಭಾಳಷ್ಟು ಎಚ್ಚರದಿಂದ ಬೆಳೀತು. ಒಂದು ಸಂಜೆ ಪತ್ರಿಕೆ ಆದರೂ ಸಹ ಒಂದು 2500 ಕಾಪಿಗಳು ಹೋಗ್ತಿತ್ತು ಸಂಜೆ. ಮಡಿಕೇರಿ ನಗರದ ಒಂದರಲ್ಲಿ 1000 ನಗರ ಕಾಪಿ ಹೋಗ್ತಿತ್ತು.
ನೀವು ಸಂಜೆ ಪತ್ರಿಕೆ ಎಷ್ಟುವರೆಗೆ ಡೆಡ್ಲೈನ್ ಇರ್ತಿತ್ತು ನಿಮಗೆ?
3 ಗಂಟೆ ಮ್ಯಾಕ್ಸಿಮಮ್.
ಅಷ್ಟೇ.
3:30 ಬಸ್ಸಿಗೆ ನಾವು ಕಳಿಸ್ಬೇಕಿತ್ತು. 3 ಗಂಟೆ ರೆಡ್ ಪ್ರಿಂಟ್ ಆದಾಗ ಬಂಡಲ್ ಮಾಡಿ ಕಳಿಸೋದು ನಾವು ಬಸ್ಸಿಗೆ.
ಎಷ್ಟು ಗಂಟೆಗೆ ರಿಟರ್ನ್ ಬರ್ತಾ ಇತ್ತು ಅದು ಆಗದ್ದು?
ಯಾವುದು?
ಈಗ ನೀವು 3 ಗಂಟೆಗೆ ಕಳಿಸಿದ್ರೆ ನಿಮಗೆ ರಿಟರ್ನ್ ಎಷ್ಟು ಗಂಟೆ ಸಿಗ್ತಾ ಇತ್ತು? 3 ಗಂಟೆ ಅಚ್ಚಿಗೆ ಹೋಗ್ತಾ ಇತ್ತಾ?
ನ್ಯೂಸ್ ಸುದ್ದಿಗಳನ್ನ ಸಂಗ್ರಹ ಮಾಡಲಿಕ್ಕೆ ಡೆಡ್ಲೈನ್ 3 ಗಂಟೆ ನಮಗೆ.
ಓ, ಡೆಡ್ಲೈನ್ ಮಾಡ್ತಾ ಓಕೆ.
3 ಗಂಟೆ.
ಪ್ರಿಂಟ್ ಆಗೋದು?
ಪ್ರಿಂಟ್ ಆಗಿ ಆಗ ಪ್ರಿಂಟು ನಮ್ಮ ನಮಗೆ ಟ್ರಬಲ್ ಮಿಷಿನ್ ಮಾಡ್ತಿದ್ರು ಆಚೆ ಒಳ್ಳೆ ಬ್ಲಾಕ್ ಮಾಡೋ ಮಿಷಿನ್ ಹಾಕಿ ಮಿಷಿನ್ ಹತ್ತು ಹತ್ತು ಪ್ರಿಂಟ್ 20 20 ಆದಾಗ ಕಳಿಸ್ತಾ ಇರೋ ಕೆಲಸ ಬಂಡ್ಲಿಗೆ ಹುಡುಗರು. ಸಾಯಂಕಾಲ 4 ಗಂಟೆ ಆಗ್ತದೆ, 5 ಗಂಟೆ ಆಗ್ತದೆ, ಹುಡುಗರು ಬಂದು ಬಿಡ್ತಿದ್ರು. 10 13 ಹುಡುಗರು ಇರ್ತಿದ್ರು. ಅವ್ರಿಗೆ ತಗೊಂಡು ತಗೊಂಡು ಹೋಗ್ತಾ ಇದ್ರು ಕೆಲಸಕ್ಕೆ.
ಸರ್, ಈಗ ಟೈಪ್ ಮಾಡೋದು ಪ್ರಿಂಟ್ ಕೊಡೋದು ಈಸಿ, ತುಂಬ ಈಸಿ.
ಹೌದು,
ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ನಾವು ನಂಬಲಿಕ್ಕಾಗಲ್ಲ.
ಈಗ ಅಡ್ವಾನ್ಸ್ ಆಗಿದೆ.
ನಿಮ್ಮ ಕಾಲದಲ್ಲಿ ಅಚ್ಚು ಮೊಳೆ ಜೋಡಿಸಿ ಒಂದು ಸುದ್ದಿ ಮಾಡ್ಬೇಕಾದ್ರೆ ಅರ್ಧ ಮುಕ್ಕಾಲು ಒಂದು ಗಂಟೆ ಎಲ್ಲ ಹಿಡಿತಿತ್ತು.
ಹೌದು, ನಡೀತಿತ್ತು
ಆ ಕಷ್ಟದಲ್ಲಿ ಹೇಗೆ ಎದುರಿಸಿದ್ರಿ?
ಅದು. ಆಗ ಅವತ್ತಿನ ಹೆಡ್ಲೈನ್ಸ್ನ ಸಾಧ್ಯವಷ್ಟು ಆ್ಯಕ್ಸಿಡೆಂಟ್ಗಳು ಕೂಡ ಜಾಸ್ತಿ ಇರ್ತಿತ್ತು. ಆದರೂ ನಾವು ಬರೀ ಮೇಯ್ನ್ ಹೆಡ್ಲೈನ್ ಹಾಕಿಬಿಟ್ಟು ಬಸ್ ಇಂಥ ಅವಘಡ, ಇಷ್ಟು ಜನ ಸತ್ತರು, ಅದು ಇಂಥದ್ದಾಯಿತು ಅಂತ. ಒಂದು ವೀರಪ್ಪನ ಒಂದು ಸ್ವಲ್ಪ ಒಂದು ಪ್ರಕರಣ ಆಗಿತ್ತು. ವೀರಪ್ಪನ ಇನ್ನೊಬ್ಬನ ಹತ್ಯೆ ಮಾಡೋದು ವೀರಪ್ಪನ ಹತ್ಯೆ ಅಂತ ಆಗುತ್ತೆ. ನಮ್ಮ ಅರ್ಜೆಂಟ್ ಸುದ್ದಿ ಕೊಡಬೇಕು, ವೀರಪ್ಪನ ಹತ್ಯೆ ಅಂತ ಪ್ರಕರಣ ಆಗಿಬಿಟ್ಟಿತ್ತು. ಮತ್ತೆ ಅದು ಮಾರನೇ ಸ್ವಲ್ಪ ತಿದ್ದುಪಡಿ ಮಾಡಿ ಹಾಕಿದ್ದೀವಿ ಅಂತ ಘಟನೆಗಳು.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದ ಸಂಚಾಲಕಿ ವಿಶ್ಮಾ ಪೆಮ್ಮಯ್ಯ ಮತ್ತು ಬೊಳ್ಳಜಿರ ಅಯ್ಯಪ್ಪ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ಸಂದರ್ಭ ಸಂಘದ ಉಪಾಧ್ಯಕ್ಷ ಮಂಜು ಸುವರ್ಣ, ಖಜಾಂಚಿ ಆನಂದ್ ಕೊಡಗು, ನಿರ್ದೇಶಕರಾದ ನವೀನ್ ಸುವರ್ಣ, ಸ್ಟ್ಯಾನ್ಲಿ, ಸುರ್ಜಿತ್, ಸದಸ್ಯ ವಿಶ್ವ ಕುಂಬೂರು, ಬೆಳೆಗಾರರಾದ ಪುರುಷೋತ್ತಮ್ ಬಂಗಾರಕೋಡಿ, ಉಮೇಶ್ ಕುಂಬಳಚೇರಿ ಮತ್ತಿತರರು ಹಾಜರಿದ್ದರು.